ನೋಡಿ, ತೋಳಿಗೆ ನಾನಿಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಜಾಸ್ತಿ ಇತ್ತು ಅನಿಸುತ್ತೆ, ಅವ್ರು ಹಂಗೆ ಕೊಟ್ಟಿದ್ರು. ನಾನು ಇಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತೋಳಿನ ಉದ್ದ ಜಾಸ್ತಿ ಇಲ್ಲ. ಇದು ಎಷ್ಟಿದೆಯೋ ಇಷ್ಟನ್ನೇ ಇಡ್ತೀನಿ. ಅವರೇನು ಬರ್ದಿಲ್ಲ, ತೋಳಿನ ಉದ್ದ ಇಡಿ ಅಂತ ಆಗಿರ್ಬೋದು, ಏನು ಬರ್ದಿಲ್ಲ. ಹಂಗಾಗಿ ನಾರ್ಮಲಾಗಿ ಇವ್ರು ಎಷ್ಟು ಇಟ್ಕೊತಾರೋ ಅಷ್ಟನ್ನೇ ಇಡ್ತಾ ಇದ್ದೀನಿ. 7 ಇಂಚಸ್ ಇದೆ. ಹೇಳ್ಬೇಕು ಅಂದರೆ ಬೋಟ್ ನೆಕ್ಕಿಗೆ 10 ಇಂಚ್ ಇದ್ದರೆ ಅದು ಚೆನ್ನಾಗಿ ಕಾಣಿಸೋದು ತೋಳಿನುದ್ದ. ಅಕಸ್ಮಾತು ಈ ವಿಡಿಯೋ ನೋಡಿ ಅವ್ರೇನಾದರೂ ಹೇಳಿದ್ರೆ, ಅಕಸ್ಮಾತು ಕಟ್ ಮಾಡಿ ಅಂತ ಅಂದರೆ, ನಾನಿಲ್ಲಿ ಇನ್ನೊಂದು ಇಂಚ್ ಎಕ್ಸ್ಟ್ರಾನೇ ತೊಗೊಂಡಿರ್ತೀನಿ. 8 ಇಂಚಿಗೆ ತೊಗೊತೀನಿ. ರೆಡಿ ಬಂದು 8 ಇಂಚ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. 8 ಇಂಚು, 1 ಇಂಚು, 9 ಇಂಚು. ಯಾಕಂದರೆ ತುಂಬ ತುಂಡಾದರೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನಾನಿಲ್ಲಿ ಟೋಟಲಾಗಿ ಇದಿರೋದು ರೆಡಿ ಇರೋದು 7 ಇಂಚಸ್ ಇದೆ. ನಾನು ಇನ್ನೂ 1 ಇಂಚ್ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೀನಿ, ನೋಡೋಣ. 7 ಇಂಚಸ್ಗೆ ನಾನಿಲ್ಲಿ 8 ಇಂಚಸ್ಗೆ ನಾನು ರೆಡಿ ತೊಗೊಂಡಿದ್ದೀನಿ. ಇಲ್ಲಿಂದ ಬಂದು 3 ಇಂಚಸ್ಗೆ ನಾನು ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ನೀವು ಗೊತ್ತಿರಬೇಕು ನಿಮಗೆ, ಏನಪ್ಪ ಅಂತ ಅಂದರೆ, ನಾವು ಏನು ಇದು ಮಾಡ್ತೀವಿ ಬ್ಲೌಸಲ್ಲಿ ಕೆಲವ್ರು ಹೇಳ್ತಾ ಇರ್ತಾರೆ ಮ್ಯಾಚ್ ಆಗ್ತಾ ಇಲ್ಲ ಅಂತ. ಮ್ಯಾಚ್ ಯಾವಾಗ ಆಗಲ್ಲ ಅಂದರೆ, ನೀವು ಬಟ್ಟೆ ಅಗಲ, ಈ ಬಟ್ಟೆ ಅಗಲ ಏನಿರುತ್ತೆ ಅದನ್ನು ಕರೆಕ್ಟಾಗಿ ತಗೊಂಡಾಗ ಮಾತ್ರನೇ ಕರೆಕ್ಟಾಗಿ ಬರೋದು. ನೋಡಿ, ಹಿಂಗೆ ಇಟ್ಕೊಂಡಾಗ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತೊಗೊಬೇಕಂದ್ರೆ ನಾವು 2 ಇಂಚು ಒಳಗಡೆ ತೊಗೊತೀವಲ್ಲ ಅದು. ನೋಡಿ, ಬಟ್ಟೆ ಅಗಲ ಬಂದು ಇಲ್ಲಿ 7.5 ಇಂಚಸ್ ಇದೆ. ಅದಕ್ಕೆ ಪ್ಲಸ್ 2 ಇಂಚಸ್ ಅಂದರೆ 9.5 ಇಂಚಸ್ ಅಗಲದ ಬಟ್ಟೆಯನ್ನು ಇವ್ರಿಗೆ ತೊಗೊಬೇಕು. ನೋಡಿ, ಇಲ್ಲಿ 9.5 ಅಗಲದ ಬಟ್ಟೆಯನ್ನು ನೋಡಿ, ಇಷ್ಟಕ್ಕೆ ಇನ್ನು ಸ್ವಲ್ಪ ಕಡಿಮೆ ತಗೊಂಡ್ರು ನಡೆಯುತ್ತೆ, ಇಷ್ಟು ತಗೊಂಡ್ರು ನಡೆಯುತ್ತೆ. ಇಷ್ಟು ಬಟ್ಟೆ ಅಗಲ ಬೇಕೇ ಬೇಕು ಇವ್ರಿಗೆ, ಮಾರ್ಜಿನ್ ಸೇರಿ. ಅಂದರೆ ನಾವು ಎಲ್ಲೋ ಇದು ನಾವು ಏನು ಬಿಟ್ಕೊಂತೀವಿ ಒಳಗಡೆಗೆ ಅದನ್ನು ಸೇರಿ. ಇಲ್ಲಿ ಎಷ್ಟಿದೆಯೋ ನಾನು 3 ಇಂಚು ಡೌನಿಂಗನ್ನು ತೆಗ್ದಿದ್ದೀನಿ. ಇಲ್ಲಿ ಎಷ್ಟು ಬರುತ್ತೆ ಅಷ್ಟನ್ನು ನಾನಿಲ್ಲಿ ನೋಡಿ ಎಷ್ಟಿದೆ, ಇದು ಬಂದು 8.25 ಇದೆ. ನೋಡಿ, ಕರೆಕ್ಟಾಗಿ 8.25 ಇದೆ. ಇಲ್ಲಿ 8.25ಗೆ ಎಲ್ಲಿ ಬರುತ್ತೆ ನೋಡ್ಕೊಂಡು ನಾನು ಒಂದು ಮಾರ್ಕನ್ನು ಹಾಕ್ತೀನಿ. ನೋಡ್ತಾ ಇರ್ಬೋದು. ನೋಡಿ, ನಾನು ಕರೆಕ್ಟಾಗಿ ಏನು ತಗೊಂಡಿದ್ದೆ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈ ರೀತಿ ಬಟ್ಟೆಯನ್ನು ತೆಗೆದುಕೊಂಡ್ರೆ ನೀವು ತೋಳಿನ ಬಟ್ಟೆನೂ ಕೂಡ ಆ ಕಡೆ ಈ ಕಡೆ ಆಗಲ್ಲ. ಮತ್ತು ನಾವು ಏನು ಮಾಡ್ಕೊಂಡಿರ್ತೀವಿ ಬಟ್ಟೆ, ಮತ್ತು ನೋಡಿ ಇಲ್ಲಿ ನೋಡಿ ಈ ರೀತಿ stitch ಹಾಕೊಂಡ್ರೆ ನೋಡಿ ನಾನು ಏನು ಪ್ಲಸ್ ಬಟ್ಟೆ ಅಗಲಕ್ಕಿಂತ 2 ಇಂಚಸ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡೆ, ಅಷ್ಟು ಕರೆಕ್ಟಾಗಿ ಬೇಕು. ನೀವೆಲ್ಲ ಏನು ಮಾಡ್ತೀರಾ, ಕೆಲವ್ರು ಬಟ್ಟೆ ಕಡಿಮೆ ತೊಗೊಂಬಿಟ್ಟಿರ್ತೀರಾ, ಬಟ್ಟೆ ಶಾರ್ಟೇಜ್ ಬರ್ತಾ ಇದೆ. ಬಟ್ಟೆ ನೀವು ಕಡಿಮೆ ತಗೊಂಡಾಗ ಶಾರ್ಟೇಜೇ ತಾನೇ ಬರೋದು. ಹಂಗಾಗಿ ನೀವು ಬಟ್ಟೆ ಕರೆಕ್ಟಾಗಿ ತಗೊಂಡ್ರೆ ಅಕಸ್ಮಾತ್ ಶಾರ್ಟೇಜ್ ಬಂತು ಅಂದರೆ ಅದಕ್ಕೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಅಷ್ಟೇನೆ.
ನೋಡಿ, ಇಲ್ಲಿ ನಾನು ತೋಳಿನ ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಎಷ್ಟು ಬೇಕೋ ಅಷ್ಟೇ ಕಟ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಏನು ಬೇಡ ಬಟ್ಟೆಗೆ. ನೋಡಿ, ಇಲ್ಲಿ ನಾನು ನಾಚನ್ನು ಹಾಕ್ಕೊಂಡಿದ್ದೀನಿ ಸೆಂಟ್ರ್ ಕರೆಕ್ಟಾಗಿ. ಈಗ ನಾವು ಏನು ಬಾಡಿ ಪಾರ್ಟ್ ಇದೆ, ನಾನು ಏನು ಮಾಡ್ತಾ ಇಲ್ಲ, ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತೀನಿ. ಆಮೇಲೆ ಅಳತೆ ತಗೊಂಡು ನಾವು ಕಟಿಂಗನ್ನು ಮಾಡೋಣ. ಇದು ಬಟ್ಟೆ ಜಾಸ್ತಿ ಇರೋದ್ರಿಂದ ನಾನೇನು ಮಾಡ್ತೀನಿ, ಹಿಂಗೆ ಫೋಲ್ಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಿಂಗೆ ಫೋಲ್ಡ್ ಮಾಡ್ಕೊಳೋದ್ರಿಂದ ನಮಗೆ ಏನು ಬ್ಲೌಸ್ದು ಇದಿರುತ್ತೆ ಅದು ಚೆನ್ನಾಗಿ ಸಿಗುತ್ತೆ ನಮಗೆ stitch ಮಾಡಬೇಕಾದ್ರೆ. ಹಂಗಾಗಿ ನಾನು ಹಿಂಗೆ ಕಟ್ ಮಾಡ್ಕೊತೀನಿ. ಇದೇ ಇದ್ರೊಳಗೆ ಬಟ್ಟೆ, ಅದಕ್ಕೋಸ್ಕರ ನಾನು ಅಡ್ಡ ಅಡ್ಡ ತಗೊಂಡೆ. ಇಲ್ಲಾಂದರೆ ಉದ್ದ ಉದ್ದ ತೊಳಗಾದರೆ ಉದ್ದ ಉದ್ದ ತಗೊಂಡ್ರೆ ಓಕೆ ಆಗುತ್ತೆ. ಇದು ಲೈನಿಂಗ್ ತುಂಬ ಜಾಸ್ತಿ ಇರೋದ್ರಿಂದ ನೋಡಿ ಹಿಂಗೆ ಇಟ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಾಗುತ್ತೆ, ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಈಗ ಬ್ಲೌಸ್ ಉದ್ದ ಮತ್ತು ಚೆಸ್ಟ್ ಎಷ್ಟಿದೆ, ತೋಳು ಮುಗೀತು, ಅದನ್ನು ನೋಡ್ಕೊಳ್ಳೋಣ. ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳಿ ಫಸ್ಟು. ನೀವು ಹಿಂಗೆ ನೋಡಿಕೊಂಡ್ರು ಓಕೆ. ದಯವಿಟ್ಟು ಉಕ್ಸ್ ಕಡೆ ನೋಡ್ಕೊಬೇಡಿ. ಇದು ಬಂದು ಈ ಕಡೆ ಉಕ್ಸ್ ಕೊಟ್ಟಿದ್ದಾರೆ, ನಾನು ಈ ಕಡೆ ತೊಗೊಳಲ್ಲ, ಈ ಕಡೆನೇ ತೊಗೊತೀನಿ. ಇದು ರಿಂಗ್ ಕಡೆ, ನಾನು ಯಾವಾಗಲೂ ರಿಂಗ್ ಕಡೆನೇ ಅಳತೆ ತೊಗೊಳೋದಲ್ವ, ಹಂಗಾಗಿ ಈಗ ಆ ಕಡೆ ಉಕ್ಸ್ ಕೊಟ್ಟಿದ್ದಾರೆ ಅಂತ ನಾನು ಕೊಡಲ್ಲ, ಈ ಕಡೆನೇ ತೊಗೊತೀನಿ. ನೋಡಿ, 10 ಇಂಚು, ಇದು ಬಂದು 40. ಅವ್ರಿಗೆ ಹೆಂಗೆ ಅಳತೆ ಇರ್ಬೋದು ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು ಆರ್ಮೋಲ್ ಡೌನಿಂಗ್ ಒಂದು ಸ್ವಲ್ಪ ಕಡಿಮೆ ತೆಗೆದಿದ್ದಾರೆ, ಇದು ಡೌನಿಂಗ್, ಹಂಗಾಗಿ ಇದು ಜಾಸ್ತಿ ಆಯಿತು. ಆಲ್ಮೋಸ್ಟ್ ಇವ್ರದ್ದು ಇನ್ನೂ ಕಡಿಮೆ ಇರ್ಬೋದೇನೋ ಚೆಸ್ಟು, ನನಗೆ ಗೊತ್ತಿಲ್ಲ. ಅವ್ರೇನು ಅಳತೆ ಕೊಟ್ಟಿದ್ದಾರೋ ಅದನ್ನು ನಾನು ಮಾಡ್ತೀನಿ. ಮತ್ತು ಇದು ತುಂಬ ಜಾಸ್ತಿ ಆಯಿತು ಫ್ರೆಂಡ್ಸ್, ಇದೊಂದು ಸ್ವಲ್ಪ ಡೌನಿಂಗ್ ಆಗಬೇಕು, ಅವಾಗ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಇನ್ನೂ ಚೆನ್ನಾಗಿ ಕೂರುತ್ತೆ. ನೋಡಿ, ಇಷ್ಟಕ್ಕೆ ಬಂದರೆ ಇನ್ನೂ ಚೆನ್ನಾಗಿ ಕೂರುತ್ತೆ. ನಾನಿಲ್ಲಿ 10ಕ್ಕೆ ತೊಗೊತೀನಿ, ಎದೆ ಸುತ್ತಳತೆ 10, 9.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತೀನಿ. Half inch loose, half inch ನಾನೇನು ಮಾಡ್ತೀನಿ, ಕಡಿಮೆ ಮಾಡ್ತಾ ಇದ್ದೀನಿ. ಏನು ಚೆಸ್ಟ್ ಇದೆ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಅರ್ಧ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಹೇಳಬೇಕು, ಇದು ಬಂದು ಬೋಟ್ನೆಕ್ ಆಗಿರೋದ್ರಿಂದ, ಸಾರಿ, ಬೋಟ್ನೆಕ್ಕು ಮತ್ತು ಬ್ಯಾಕ್ ಹುಕ್ಸ್ ಆ ಥರ ಏನಾದರೂ ಕೊಟ್ಟಾಗ ನಾವೇನು ಅಳತೆ ಇರುತ್ತೋ ಅಷ್ಟನ್ನೇ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕಡಿಮೆ ಮಾಡೋದು ಬೇಡ. ಇದು ಬಂದು ನಾನು ಹಾಫ್ ಇಂಚ್ ಕಡಿಮೆ ಮಾಡಿದ್ನಲ್ಲ, 10 ಇಂಚ್ ಇರೋದಕ್ಕೆ 10 ಇಂಚ್ ಇಟ್ಕೊತೀನಿ. ನಾನು ನಾರ್ಮಲ್ ಬ್ಲೌಸ್ ಅಂದ್ಕೊಂಡು ನಾನು ಹೇಳಿದೆ, ಸಾರಿ. ಇದು ಎಷ್ಟಿದೆಯೋ ಅಂದರೆ 10 ಇಂಚ್ಗೆ 10 ಇಂಚೇ ತೆಗೆದುಕೊಳ್ಳಿ, ಯಾಕಂದರೆ ಹಾಫ್ ಇಂಚ್ ನಮ್ಮದು ಇದಕ್ಕೆ ಬೇರೆ ಹೋಗುತ್ತೆ ಫ್ರೆಂಡ್ಸ್, ಇಲ್ಲಿ ಹುಕ್ಕಿಗೆಲ್ಲ ಹೋಗುತ್ತೆ. ನಾನು ಹಂಗೆ ಕರೆಕ್ಟಾಗಿ ತಗೊಂಡಿದ್ದೀನಿ. ಇಲ್ಲಿ 2 ಇಂಚು ಏನು ಬೇಕಾಗಿತ್ತು ಅದೇ ಮಾರ್ಜಿನ್ಗೋಸ್ಕರ. ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ.
ಬ್ಲೌಸಿನ ಉದ್ದ ಹಿಂಗೆ ನೋಡ್ಕೊಳ್ಳಿ. 13, 13.75, ಒಂದು 14 ಇಂಚಿಗೆ ಒಂಚೂರು 1 ಪಾಯಿಂಟ್ ಕಡಿಮೆ ಇದೆ. ನಾನು 14 ಇಂಚ್ಗೆ ಇಲ್ಲಿಗೆ ತೊಗೊತೀನಿ. ಮತ್ತು ಬೋಟ್ ನೆಕ್ ಆಗಿರೋದ್ರಿಂದ 14 ಪ್ಲಸ್ 15.25 ಒಂದು ಏನು ಇದೆ ಅದನ್ನು ಇಲ್ಲಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. 1.25 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ 1.25 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಚೆಸ್ಟ್ ಬಂದು 40 ಆಗಿರೋದ್ರಿಂದ ನಾನಿಲ್ಲಿ ನಾಲ್ಕೂವರೆ, ಇದು ಬಂದು 5 ಇಂಚಸ್ ವರೆಗೂ ನಾನು ಏನು ಮಾಡ್ತೀನಿ, ನೆಕ್ಕಿನ ಅಗಲ ಬಂದು 5 ಇಂಚ್ ತೊಗೊತಾ ಇದ್ದೀನಿ. ಬೇಕಾಗುತ್ತೆ ನೀವು ಅನ್ಕೊಬೋದು. ಮತ್ತು ಇಲ್ಲಿ ಹಾಫ್ ಇಂಚು ನಮಗೆ ಆಟೋಮೆಟಿಕಲಿ ಕಡಿಮೆ ಆಗಿಬಿಡುತ್ತೆ. ಏನಕ್ಕೆ ಮಾಡ್ತೀವಿ ಅಂದರೆ, ಇಲ್ಲಿ ಬಟನ್ ಕೊಡ್ತೀವಿ ಅಥವಾ ಇಲ್ಲಿ ಏನಾದ್ರು ಡಿಸೈನ್ ಕೊಡ್ತೀವಿ ಅಂದಾಗ ನಾಲ್ಕೂವರೆಗೆ ಬರುತ್ತೆ ನಮಗೆ ಕ್ಯಾನ್ವಾಸ್ ಯೂಸ್ ಮಾಡಿದಾಗಲೂ ಕೂಡ. ಹಂಗಾಗಿ ನಾನು 5 ಇಂಚ್ಗೆ ನೆಕ್ಕಿನ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು 3 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ, 3 ಇಂಚು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಬಂದು ನಾನು 7 ಇಂಚಸ್ವರೆಗೂ ನಾನು ತೊಗೊತಾ ಇದ್ದೀನಿ, ಅಥವಾ ಆರು ಮುಕ್ಕಾಲ್ವರೆಗೂ ನಾವು ತೊಗೊಬೋದು. ಆರು ಮುಕ್ಕಾಲಿಗೆ ತೊಗೊಂಡಿದ್ದೀನಿ. ಒಂದು ಲೈನ್ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ನಿಮ್ಗೆ ಹೇಳ್ಬೇಕು, ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನಾವು ಡೌನಿಂಗನ್ನು ಮಾಡಲೇಬೇಕು. ನೀವು ಏನೇ ಮಾಡ್ಕೊಳ್ಳಿ, ನಾವು ಹಾಫ್ ಇಂಚ್ ಡೌನಿಂಗ್ ಮಾಡಲೇಬೇಕು. ಅವಾಗಷ್ಟೇ ನಮ್ಮದು ಚೆನ್ನಾಗಿ ಬ್ಲೌಸು ಬರೋದಕ್ಕೆ ಸಾಧ್ಯ. ನೋಡಿ, ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ. ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಮತ್ತು ಏನು ಬ್ಯಾಕಲ್ಲಿ ಏನು ಈ ಡಾಟ್ ಪಾಯಿಂಟ್ ಹಿಡಿತೀವಿ, ಇಲ್ಲಿಂದ ಹಾಫ್ ಇಂಚು ಮೇಲ್ಗಡೆಗೆ ಈ ಥರ ಮಾಡ್ಕೊಳ್ಳಿ. ನಾನು ಇಲ್ಲ ಎಲ್ಲ stitch ಆದಮೇಲೆ ತೋರಿಸ್ತೀನಿ, ಅಥವಾ stitch ಮಾಡೋದನ್ನು ತೋರಿಸಿ ಅಂದರೆ ಓಕೆ, stitch ಮಾಡೋದನ್ನು ಕೂಡ ತೋರಿಸ್ತೀನಿ. ಇಷ್ಟೇನೇನೆ. ಇಲ್ಲಿ ಬಂದು ಫುಲ್ಲು ಕ್ಯಾನ್ವಾಸ್ ಬರುತ್ತೆ. ಇಲ್ಲಿ ನಾನು ಯಾವುದೇ ಒಂದು ಇದನ್ನು ಮಾಡಲ್ಲ. ನೀವು ಬ್ಯಾಕಲ್ಲಿ ಉಕ್ಸ್ ಇಡಲಿಲ್ಲ ಅಂದಾಗ ನಾಲ್ಕೂವರೆವರೆಗೂ ತೊಗೊಬೋದು, ತೊಂದರೆ ಇಲ್ಲ. ಆದರೆ ನಾನು ಉಕ್ಸ್ ಬ್ಯಾಕಲ್ಲಿ ಇಡ್ತಾ ಇರೋದ್ರಿಂದ ನನಗೆ ಬೇಕೇ ಬೇಕು ನಾಲ್ಕೂವರೆ ನೆಕ್ಕಿನ ಅಗಲ, ಇಲ್ಲಾಂದ್ರೆ ತುಂಬ ಚಿಕ್ಕದು ಅನ್ಸ್ಬಿಡುತ್ತೆ ನೆಕ್ಕು. ಹಂಗಾಗಿ ಇಲ್ಲ ಹಾಫ್ ಇಂಚು ನಾವು ಮಾಡ್ಕೊಳ್ಳೇಬೇಕು. ಯಾವುದೇ ಬೋಟ್ ನೆಕ್ ಅಂತ ಬಂದರೂ ಕೂಡ ಬ್ಯಾಕು ಮತ್ತು ಫ್ರಂಟು ನೀವು ಅನ್ಸ್ಬೋದು ಇದು ತುಂಬ ಜಾಸ್ತಿ ಆಯಿತು ಅಂತ, ಖಂಡಿತ ಇಲ್ಲ. ಈ ಪಾರ್ಟ್ ನಾವು ಜಾಸ್ತಿ ತೊಗೊಂಡ್ಲಿಲ್ಲ ಅಂದರೆ ಬ್ಯಾಕಲ್ಲಿ ನಮಗೆ ಹಿಡ್ದಂಗೆ ಆಗುತ್ತೆ. ಹಂಗಾಗಿ ಇದು ಬಂದು ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ತೆಗೆದುಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ, ಇಲ್ಲಿ ಬಟ್ಟೆ ನಾನು ಹೇಳಿದ್ನಲ್ವ, ಬಟ್ಟೆ ಇದೆ ಅಂದ್ಬಿಟ್ಟು ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ನಾವು ಯಾವುದೇ ಬೆಲ್ಟ್ ಪಟ್ಟಿ ಆ ಥರ ಏನು ಬರಲ್ಲ ಇರೋದ್ರಿಂದ 2 ಪೀಸ್ 3 ಪೀಸ್ ಅಷ್ಟೇ ಇರುತ್ತೆ ಇದರೊಳಗೆ. ಸುಕ್ ಎಲ್ಲ ಬರದೇ ಇರೋ ಥರ ನೋಡ್ಕೊಳ್ಳಿ. ನಾವು ಇದನ್ನು ಕರೆಕ್ಟಾಗಿ ಕಟ್ ಮಾಡಿಕೊಂಡು ಅಂದರೆ ಮೇಯ್ನ್ ಬಟ್ಟೆನೂ ಕೂಡ ಕರೆಕ್ಟಾಗೇ ಬರುತ್ತೆ ನಮಗೆ. ಈಗೇನು ಪೀಸ್ ಇಟ್ಕೊಂಡಿದ್ದೀವೋ ಅದೇ ಪೀಸ್ಗಳನ್ನು ಇಟ್ಕೊಂಡು ನಾವು ಮೇಯ್ನ್ ಬಟ್ಟೆನ ಆರಾಮಾಗಿ ಕಟ್ ಮಾಡ್ಕೊಬೋದು. ಬ್ಲೌಸ್ ಉದ್ದ ಬಂದು 14 ರೆಡಿ ಇರೋದ್ರಿಂದ ಫ್ರಂಟಲ್ಲಿ ನಾನು 15, 2 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 14, 15, 16ರವರೆಗೂ ನಾನು ಹೋಗ್ತೀನಿ. ಇಲ್ಲಿ ಫ್ರಂಟಲ್ಲಿ ನಾನು 2 ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಬ್ಯಾಕಲ್ಲಿ ಮಾತ್ರನೇ 1.25 ಅಥವಾ 1.5ವರೆಗೂ ನಾನು ತೆಗೆದುಕೊಂಡಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ನಾರ್ಮಲ್ಲಾಗಿ ಫ್ರಂಟಲ್ಲಿ ಏನು ತೆಗೆದುಕೊಂಡು ಬ್ಯಾಕಲ್ಲಿ ಸೇಮ್ ಮೆಥಡನ್ನು ಫಾಲೋ ಮಾಡ್ತೀನಿ. ಮತ್ತು ಇಲ್ಲಿ ಸಾರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ 3 ಇಂಚ್ ಏನು ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಿ ನೀಟಾಗಿ, ಅವಾಗ ಮಾತ್ರನೇ ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ಸರಿ ಬರಲ್ಲ. ಇಲ್ಲೂ ಕೂಡ 6.75ಗೆ ನಾನೇನು ಮಾಡ್ತಾ ಇದ್ದೀನಿ, ತೊಗೊತಾ ಇದ್ದೀನಿ. ಹಾಫ್ ಇಂಚ್ ನಾವು ಕಂಪಲ್ಸರಿ ಮಾಡಲೇಬೇಕು. ಟೋಟಲ್ಲಾಗಿ ನಾನು ತೆಗೆದುಕೊಂಡಿರೋದು 8 ಇಂಚಸ್. ಇಲ್ಲಿಂದ ಇಲ್ಲಿಗೆ 8 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು 1 ಇಂಚ್ಗೆ ಒಂದು ಮಾರ್ಕ್ ಹಾಕೋಣ. ಇಲ್ಲಿ ಹಾಫ್ ಇಂಚು ನೋಡಿ, ನೀವು ಕಂಪಲ್ಸರಿ ಇದನ್ನು ಗಮನದಲ್ಲಿ ಇಟ್ಕೊಂಡ್ಲೇಬೇಕಾಗತ್ತೆ. ನೋಡಿ, ಈ ರೀತಿಯೇ ಬರಬೇಕು ಫ್ರಂಟಲ್ಲಿ. ಯಾವುದೇ ಕಾರಣಕ್ಕೂ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಇದು ಬಂದು ಲೈನ್ಸ್, ನಾನು ಹಾಕ್ಕೊಂಡಿರೋ ಲೈನ್ಸ್ ಇಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ನಾನು ಇಷ್ಟು ಮುಂದೆ ಕಡೆ ಕೆಳ್ಕೊಂಡಿದ್ದೀನಿ. ಮತ್ತು ಫ್ರಂಟಲ್ಲಿ ಡೀಪ್ ಬಂದು ನಾನು ಇದಕ್ಕೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡಲಾ ಅಥವಾ ಥ್ರೆಡ್ ಪೈಪಿಂಗ್ ಯೂಸ್ ಮಾಡೋದಾ ನೋಡ್ತೀನಿ. ಇಲ್ಲಿ ಬಂದು ನಾನು ಫ್ರಂಟಲ್ಲಿ ಬಂದು 4 ಇಂಚಸ್ವರೆಗೂ ನಾನು ಡೀಪನ್ನು ಕೊಡ್ತೀನಿ. ಯಾಕಂದರೆ ತುಂಬ ಕಡಿಮೆ ಅನಿಸ್ಬಿಡುತ್ತೆ ನಿಮಗೆ, ಡೀಪು ತುಂಬ ಕಡಿಮೆ ಅನಿಸ್ಬಿಡುತ್ತೆ, ಅದಷ್ಟು ಚೆನ್ನಾಗಿರಲ್ಲ.
ಅವಾಗಷ್ಟು ಒಂಥರ ಅನಿಸ್ತಿರತ್ತೆ. ಹಂಗಾಗಿ ನಾನಿಲ್ಲಿ ಮಾರ್ಕ್ ಹಾಕ್ತಿದ್ದೀನಿ ನೋಡಿ. ಕಂಪಲ್ಸರಿ ನೀವು ಇದನ್ನು ಫಾಲೋ ಮಾಡಲೇಬೇಕು, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ಲ. ಇಲ್ಲೂ ಅಷ್ಟೇನೆ 10 ಇಂಚು ಪ್ಲಸ್ ಹಾಫ್ ಇಂಚು. ಏನಕ್ಕೆ ಹಾಫ್ ಇಂಚ್ ತೊಗೊತೀವಿ ಅಂದರೆ ಇಲ್ಲಿ ಕಟ್ ಮಾಡಬೇಕಲ್ಲ, ಅದಕ್ಕೆ 10 ಇಂಚು, 10.5, 10.75 ತನಕ ತೊಗೊಂಡಿದ್ದೀನಿ. ಅಬ್ಸರ್ವ್ ಮಾಡ್ಬೋದು, 10.75 ತೊಗೊಂಡಿದ್ದೀನಿ. ಹೇಳ್ತೀನಿ ಯಾಕಂತ ಅಂದರೆ ಇಲ್ಲೊಂದು ಸ್ವಲ್ಪ ನಾವು ಎಕ್ಸ್ಟ್ರಾ ಕಟ್ ಮಾಡ್ತೀನಿ ಹಂಗಾಗಿ. ಮತ್ತು ಇಲ್ಲಿಂದ ಇವ್ರದ್ದು ಏನು ಅಳತೆ ಬ್ಲೌಸ್ ಇದೆ, ಇದನ್ನು ಕೊಟ್ಟಾಗ ಏನೋ ಈ ಥರ ಬ್ಲೌಸ್ ಕೊಟ್ಟಾಗ ಈ ಪಾಯಿಂಟ್ ಏನಿದೆ, ಈ ಪಾಯಿಂಟಿಂದ ಎಡ್ಜಿಂದ ಇಲ್ಲಿಗೆ ಎಷ್ಟಿದೆ ನೋಡಿಕೊಂಡು ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. 3.5, 3.75ವರೆಗೂ ಇದೆ. ನಾನು 4 ಇಂಚಸ್ಸಿಗೆ ತೊಗೊತೀನಿ, ಯಾಕಂದರೆ ಇಲ್ಲಿಗೆ ನಾವು 4 ಇಂಚಿಗೆ ಕಟ್ ಮಾಡಿದ್ರೆ ನಾವು stitch ಹಾಕ್ತೀವಲ್ಲ ಅವಾಗ ಕರೆಕ್ಟಾಗಿ ಬರುತ್ತೆ. 4 ಇಂಚಿಗೆ ಒಂದು ಮಾರ್ಕನ್ನು ಮೇಲಿಂದ ಕೆಳಕ್ಕೆ ನಾನು 10 ಇಂಚಿಗೆ ನಾನೇನು ಮಾಡ್ತಾಯಿದ್ದೀನಿ, 10.5ಗೆ ನಾನೇನು ಮಾಡ್ತಾಯಿದ್ದೀನಿ, 10 ಇಂಚಿಗೆ ಹಾಕ್ಕೊಳ್ಳೋಣ. 10 ಇಂಚಿಗೆ ನಮ್ಮದು ಬಸ್ ಪಾಯಿಂಟ್ ಅಂತ ತೊಗೊಳೋಣ. ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. 10 ಇಂಚಿಗೆ ಬಸ್ ಪಾಯಿಂಟ್ ಇದು. ಮತ್ತು ಇಲ್ಲಿ ಕೆಳಗಡೆ ಇದು ಒಂದು ಲೈನ್ ಎಳ್ಕೊಂಡಿದ್ದೀವಲ್ಲ, ಈ ಥರ ಮಾಡ್ಕೊಳ್ಳಿ, ಒಂದು ಲೈನ್ ಎಳ್ಕೊಳ್ಳಿ ನೀವು. ನೋಡಿ ಈ ರೀತಿ ಹಾಕ್ಕೊಳ್ಳಿ ಒಂದು ಲೈನು. ಮತ್ತು ಇಲ್ಲಿ ಸ್ವಲ್ಪ ನೋಡಿ ಈ ರೀತಿ ಕಟ್ ಮಾಡಿ, ಅವಾಗ ಏನಾಗುತ್ತೆ ಈ ಪಾಯಿಂಟಲ್ಲಿ ಸ್ವಲ್ಪ ಟೈಟಾಗಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆಯಿಂದ 2.5ಗೆ 2.5ಗೆ ಇದು ಬಂದು ಬೆಡ್ ಪಟ್ಟಿ ಥರ ನಾವೇನು ಎಕ್ಸ್ಟ್ರಾ ತೊಗೊಂಡಿದ್ವಿ ಆ ಥರ ಕೆಲಸ ಮಾಡುತ್ತೆ. ನೋಡಿ ಈ ಬಸ್ಟ್ ಪಾಯಿಂಟ್ ಅಂತ ಏನು ಹಾಕ್ಕೊಂಡಿದ್ವಿ ಇಲ್ಲಿ ಬಂದು 2 ಇಂಚಸ್ಸು, 2 ಇಂಚಸ್ ತೊಗೊತಿದ್ದೀನಿ ನಾನು. ಈ ಥರ ಹಾಕ್ಕೊಳ್ಳಿ. ಅವಾಗ ನಮಗೇನಾಗುತ್ತೆ ಇಲ್ಲಿ ಕಪ್ಸು ಕರೆಕ್ಟಾಗಿ ಸಿಗುತ್ತೆ. ಮತ್ತು ಇಲ್ಲಿ ಕೆಳಗಡೆ ನಾವೇನು ಮಾಡ್ತೀವಿ, ಬೇರೆ ಎಕ್ಸ್ಟ್ರಾ ಬಟ್ಟೆಯನ್ನು ಪ್ಯಾಚ್ ಮಾಡ್ತೀವಿ, ಅಂದರೆ ಪಟ್ಟಿಯನ್ನು ಕೊಡ್ತೀವಲ್ವ, ಹಂಗಾಗಿ ನೋಡಿ ಇಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ನಮ್ಮ ಏನು ನಾನು ಎಲ್ಲದಕ್ಕೂ ಕೂಡ ಹಿಂಗೆ ಮಾಡೋದು ಬ್ಲೌಸ್ಗೆ. ಮತ್ತು ನೀವು ಅಕಸ್ಮಾತು ನಾವು ಈ ಪಾರ್ಟು ಕಡಿಮೆ ಆಯಿತು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಹಾಫ್ ಇಂಚ್ ನೀವು ಈ ಥರ ತೊಗೊಬೋದು, ತೊಂದರೆ ಇಲ್ಲ. ಇಲ್ಲಿ ಮಾತ್ರ ಈ ಪಾರ್ಟಲ್ಲಿ ಎಕ್ಸ್ಟ್ರಾ ತಗೊಳ್ಳಿ. ಇನ್ನೊಂದು ಸಲ ಚೆಕ್ ಮಾಡೋಣ. ನಾವು ಏನು ಫ್ರಂಟ್ ಪಾರ್ಟ್ ಇರುತ್ತೆ ಆ ಪಾರ್ಟನ್ನು ಹಿಡ್ಕೊಂಡು ನೋಡಿ, ಅದಕ್ಕಿಂತ 1.5 ಇಂಚ್ ಎಕ್ಸ್ಟ್ರಾ ಇದ್ದರೆ ನಮಗೆ ಓಕೆ.
ಓಕೆ, ನೋಡ್ತಾ ಇರ್ಬೋದು ರೆಡಿ ಇಲ್ಲಿದೆ. ನಮಗೆ ಸ್ಟಿಚಿಂಗ್ ಎಲ್ಲಿಗೆ ಬರುತ್ತೆ ಅಂದರೆ ನೋಡಿ, ಸ್ಟಿಚಿಂಗ್ ಇಲ್ಲಿಗೆ ಹೋಗುತ್ತೆ. ಇಲ್ಲಿಂದ ಇಲ್ಲಿಗೆ ಮತ್ತೆ ನಾನು ಇಲ್ಲಿಂದ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಹಂಗಾಗಿ ಕರೆಕ್ಟಾಗಿ ರೆಡಿ ಈಗ ಎಷ್ಟಿದೆಯೋ ಅಷ್ಟೇ ಸಿಗುತ್ತೆ. ಬೇಕು ಅಂದರೆ ನೀವೇನು ಮಾಡ್ಬೋದು, ಈಗ ಇದ್ರೊಳಗೆ ಎಲ್ಲೂ ಕೂಡ ನಾವು ಇಲ್ಲಿ ಮಧ್ಯ ಮಧ್ಯೆ ಎಲ್ಲೂ ಸ್ಟಿಚ್ ಹಾಕಲ್ಲ. ಇಲ್ಲಿಗೆ ಹಾಫ್ ಇಂಚ್ಗೆ ನಾನು ಸ್ಟಿಚಿಂಗ್ ತೊಗೊತೀನಿ, ಮತ್ತು ಇಲ್ಲೂ ಕೂಡ ಹಾಫ್ ಇಂಚ್ಗೆ ಸ್ಟಿಚಿಂಗ್ ತೊಗೊತೀನಿ. ಅಕಸ್ಮಾತ್ ನಿಮ್ಗೊಂದು ಸ್ವಲ್ಪ ಭಯ ಇತ್ತು ಅಂದರೆ ಇನ್ನೂ ಹಾಫ್ ಇಂಚು ಮೇಲ್ಗಡೆಗೆ ತೊಗೊಬೋದು, ತೊಂದರೆ ಇಲ್ಲ. ಮತ್ತು ನಾನು ನಿಮ್ಗೆ ಅನ್ಸಿದ್ರೆ ಮಾತ್ರ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಈ ಪಾರ್ಟಲ್ಲಿ. ಅಂದರೆ ಈ ಪಾರ್ಟಲ್ಲಿ ಕಟ್ ಮಾಡ್ತೀನಲ್ವ, ಅದಕ್ಕೋಸ್ಕರ ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನೋಡೋಣ ಕ್ಯಾನ್ವಾಸ್ ಯೂಸ್ ಮಾಡ್ತೀನ ಅಂತ. ಇದೇನಿದೆಯೋ ಇದನ್ನು ನೀಟಾಗಿ ಹಿಂಗೆ ಫಸ್ಟ್ ಮಾರ್ಕಿಂಗ್ ಏನಿದೆಯೋ ಇದು ಹೋಗ್ಬಿಡೋಣ ಈ ಥರನೇ. ಇಲ್ಲಿ ಏನು ಮಾಡಿ ಗೊತ್ತಾ, ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಒಳಗಡೆಗೆ ನೀಟಾಗಿ ನೋಡಿ. ಇದು ಬಂದು ಇನ್ಯಾವುದೇ ಕಟಿಂಗ್ ಬರಲ್ಲ ಫ್ರೆಂಡ್ಸ್, ಇದ್ರೊಳಗೆ ಇದಿಷ್ಟೇ ಇರುತ್ತೆ. ಇದಕ್ಕಿನ್ಯಾವುದೇ ನಾನು ಎಕ್ಸ್ಟ್ರಾ ಇದು ಮಾಡಲ್ಲ. ಇಲ್ಲಿ ಎಷ್ಟಿದೆಯೋ, ಯಾಕಂದರೆ ಇಲ್ಲಿ ಮೇಲಿದೆ, ಇಲ್ಲಿ ಕೆಳಗಡೆಕ್ಕಿದೆಯಲ್ಲ, ಹಂಗಾಗಿ ನಾನೇನು ಮಾಡ್ತೀನಿ, ಅಲ್ಲೊಂದು ಸ್ವಲ್ಪ ಏನು ಮಾಡಿದೆ, ಟ್ರಿಮ್ ಮಾಡಿದೆ. ಇದಿಷ್ಟು ಹೋಗುತ್ತಲ್ವ ಇಲ್ಲಿ, ಹಂಗಾಗಿ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಬಂದು ನಾವೇನು ಡಾಟ್ ಹಿಡಿತೀವಿ ಆ ಡಾಟ್ ಅಷ್ಟು ಹೋಗುತ್ತೆ ಆಲ್ರೆಡಿ ನಮಗೆ. ಅವಾಗ ಕಪ್ಸ್ ಇಲ್ಲಿ ನೀಟಾಗಿ ಸಿಗುತ್ತೆ. ಇಲ್ಲ ಅಂದರೆ ನಮ್ಗೆ ಈ ಪಾರ್ಟಲ್ಲಿ ಕಪ್ಸು ನಿಮಗೆ ಕರೆಕ್ಟಾಗಿ ಸಿಗಲ್ಲ. ಮತ್ತು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಎಲ್ಲ ಏನು ಮಾಡಬೇಡಿ, ಚೂಪಿಗೆಲ್ಲ ಮಾಡಬೇಡಿ. ಅವಾಗ ಏನಾಗುತ್ತೆ, ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ನೀಟಾಗಿ ಇದು ಹೆಂಗಿದೆಯೋ ಹಂಗೆ ನೀಟಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ, ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಒಂದ್ಸಲ ಬೇಕಂದರೆ ಇಟ್ಕೊಂಡು ನೋಡ್ಬೋದು ನೀವು, ಅಳತೆ ನೋಡ್ಕೊಬೋದು. ಯಾವುದಾದ್ರೂ ಅಕಸ್ಮಾತು ಒಂದು ಸ್ವಲ್ಪ ನೋಡಿ ಹಿಂಗೆ ಇಟ್ಕೊಬೇಕಾದ್ರೆ ನೋಡ್ಕೊಳ್ಳಿ, ಹಿಂಗೆ ಇಲ್ಲಿಂದ ಹಿಂಗೆ ಬಂದ್ಕೊಂಡು ನೋಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅನ್ನಿಸ್ತು ಸ್ವಲ್ಪ ಹೆಚ್ಚು ಕಡಿಮೆ ಐತೆ ಅಂತ ಕಟ್ ಮಾಡ್ಕೊಬೋದು, ಟ್ರಿಮ್ ಮಾಡ್ಬೋದು. ಅದು ಇಲ್ಲಿ ಕರೆಕ್ಟಾಗಿ ನಾವಿಲ್ಲಿ ಒಂದು ಸ್ವಲ್ಪ ನಾನು ಟ್ರಿಮ್ ಮಾಡಿದೆ ಅಬ್ಸರ್ವ್ ಮಾಡಿರ್ಬೋದು. ಹಂಗಾಗಿ ಎಲ್ಲೂ ಕೂಡ ಒಂದು ಚೂರು ಕೂಡ ಮಿಸ್ಟೇಕ್ ಅನ್ನೋದು ಬರಲ್ಲ. ನಾನು ಆಲ್ರೆಡಿ ಒಂದು ಸ್ವಲ್ಪ ಜಾಸ್ತಿ ನನಗೆ ಇದನ್ನು ಆರ್ಮೋಲನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇಟ್ಕೊಂಡಿದ್ದೀನಿ ಕರೆಕ್ಟಾಗಿ.
ನೋಡಿ, ಇಲ್ಲಿಂದ ಹಿಂಗೆ ಬನ್ನಿ. ಯಾವುದೇ ಕಾರಣಕ್ಕೂ ಯಾವುದನ್ನು ಕೂಡ ಎಳಿಬಾರ್ದು, ಎಳಿಯೋಕ್ಕೆಲ್ಲ ಹೋಗಬೇಡಿ. ಕರೆಕ್ಟಾಗಿ ಹಿಂಗೆ ಕೂಡ್ಸ್ಕೊಂಬನ್ನಿ. ನೋಡಿ, ಎರಡು ಸಲ ನೋಡಿದ್ದೀನಿ, ಕರೆಕ್ಟಾಗೈತೆ. ಈಗ ಏನಿದೆ ಇದರಳತೆಗೆ ನಾವು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಮೇಯ್ನ್ ಏನಪ್ಪ ಅಂದರೆ ಇಲ್ಲಿ ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ನನಗೆ ಪಟ್ಟಿಗಳು ಅಂದರೆ ಬ್ಯಾಕಲ್ಲಿ ಒಂದೊಂದು ಇಂಚ್ಗೆ ಏನು ಮಾಡ್ಕೊತೀವಿ ಅದು ಫ್ರಂಟಲ್ಲೂ ಬೇಕು ಮತ್ತು ಬ್ಯಾಕಲ್ಲೂ ಕೂಡ ಬೇಕಾಗತ್ತೆ ಅಷ್ಟೇ. ಇಲ್ಲಿ ಬೆಲ್ಟ್ ಪಟ್ಟಿ ಆ ಥರದ್ದೇನು ಬೇಕಾಗಲ್ಲ. ಇದು ಫೋಲ್ಡ್ ಮಾಡ್ಕೊತೀನಿ ನಾನು, ಇಷ್ಟು ಸಾಕಾಗತ್ತೆ. ನೋಡಿ, ಪಟ್ಟಿ ಏನು ಫ್ರಂಟಲ್ಲಿ stitch ಮಾಡೋದಕ್ಕೆ ಬೇಕಾಗಿತ್ತು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕಲ್ಲೂ ಅಷ್ಟೇ ಸೇಮ್ ಬೇಕಾಗುತ್ತೆ. ಬ್ಯಾಕಲ್ಲೂ ಕೂಡ ನಾವು ಉಲ್ಟಾ ತಿರುಗಿಸಿ stitch ಆ ಥರ ಎಲ್ಲ ಹಾಕೋಕ್ಕಾಗಲ್ಲ. ಈ ಥರ ಇಲ್ಲಿಗೆ ಬ್ಯಾಕಲ್ಲೂ ಸಹ ನಾವು ಪಟ್ಟಿಯನ್ನು ಕೊಡಲೇಬೇಕು. ನೋಡಿ, ಇಲ್ಲಿಗೆ ಅಕಸ್ಮಾತ್ ನೀವು ಥ್ರೆಡ್ ಪೈಪಿಂಗ್ ಬೇಕಾದ್ರೆ ಕೊಟ್ಕೊಳ್ಳಿ, ಇಲ್ಲಿಗೆ ಪಟ್ಟಿ ಕೊಡಲೇಬೇಕು. ಯಾವ ಫ್ರಂಟಿಗೂ ಅಷ್ಟೇ ಬ್ಯಾಕಿಗೂ ಅಷ್ಟೇ ನಾವು ಕೊಡಲೇಬೇಕಾಗತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರೊಳಗಿನ್ನ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಷ್ಟೇ ಬೇಕಾಗೋದು. ಮತ್ತು ನಾನು ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ ಆರಾಮಾಗಿ ಇದು ಬ್ಯಾಕಿಗೆ ಡಿಸೈನ್ಗಾಗುತ್ತೆ, ಇದು ಫ್ರಂಟಿಗಾಗುತ್ತೆ. ಓಕೆ, ಸಾಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಕಟ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.